Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿಲ್ಲಿ ಚೆನ್ನಾಗಿದ್ದೀನಿ. ನಾನಿವಾಗ ಕರ್ಜಿಕಾಯಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಹಬ್ಬಕ್ಕೆ ಇನ್ನೊಂದೇ ದಿವಸ ಇದೆ. ಅದಕ್ಕೆ ಕರ್ಜಿಕಾಯಿಗೆ ಪ ನಾನಿಲ್ಲಿ ಹೂರ್ಣ ಮಾಡ್ಕೋತಾ ಇದ್ದೀನಿ. ನೋಡಿ, ನಾನು ಕೊಬ್ಬರಿನ ಒಂದು ಕೊಬ್ಬರಿ ಫುಲ್ಲು ಮಿಕ್ಸಿನಲ್ಲೇ ಪೌಡ್ರ್ ಮಾಡ್ಕೊಂಬಿಟ್ಟೆ, ತುರಿಯೋದು ಯಾರು ಅಂತ ಹೇಳ್ಬಿಟ್ಟು. ನಾಳೆ ಫಿ ಸ್ವಾತಂತ್ರ್ಯ ದಿನಾಚರಣೆ. ಇವಾಗ ಒಂದಿನ ಮುಂಚೆನೇ, ಹಬ್ಬಕ್ಕೆ ಎರಡು ದಿನ ಮುಂಚೆನೇ ಒಂದು ಸತಿ ಕರ್ಜಿಕಾಯಿ ಮಾಡಿ ಇಟ್ಬಿಟ್ರೆ ಆಮೇಲೆ ಹಬ್ಬಕ್ಕೆ ಬೇರೆ ಕೆಲಸಗಳು ಮಾಡ್ಕೊಬೋದು ಅಂತ ಹೇಳ್ಬಿಟ್ಟು ಮುಂಚೆನೇ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಮುಂಚೆನೇ ಮಾಡೋಕ್ಕೆ ರೆಡಿ ಮಾಡಿಕೊಂಡ್ರೆ ಒಂದು ಎಡವಟ್ಟಾಯಿತು. ಅದೇನು ಅಂತ ಹೇಳ್ತೀನಿ ನಿಮಗೆ, ವಿಡಿಯೋ ನೋಡ್ಕೊಂಡು ಬನ್ನಿ. ಇವಾಗ ಕೊಬ್ಬರಿ ಎಲ್ಲ ಪೌಡ್ರು ಮಾಡಾದಮೇಲೆ ಇವಾಗ ಕಡಲೆ ಬೀಜ ಹುರಿತಾ ಇದ್ದೀನಿ. ಕಡಲೆ ಬೀಜ ಪೂರ್ತಿ ಹುರ್ಕೊಳ್ಳಲ್ಲ, ಒಂದು ಮುಕ್ಕಾಲು ಭಾಗ ಹುರ್ಕೊಳ್ತೀನಿ ನಾನು. ಇದು ಹುರ್ಕೊಳ್ತಾನೆ ಸೈಡಲ್ಲಿ ನಾನಿವಾಗ ನೋಡಿ ಕಡಲೆಪಪ್ಪು ಕೂಡ ಪೌಡ್ರು ಮಾಡ್ಕೊಂಡು ಬಂದೆ. ನಾನಿಲ್ಲಿ ಕಾಲು ಕೆ ಜಿ ಕಡಲೆಪಪ್ಪು, ಒಂದು ಕೊಬ್ಬರಿ ಫುಲ್ ತಗೊಂಡಿದ್ದೀನಿ, ಅರ್ಧ ಕೆ ಜಿ ಕಡಲೆ ಬೀಜ ತಗೊಂಡಿದ್ದೀನಿ.
ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ಅದರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತೀನಿ.
ಇನ್ನೇನು ವರಲಕ್ಷ್ಮಿ ಹಬ್ಬ ಇನ್ನೊಂದೇ ಒಂದು ದಿವಸ ಇದೆ. ಅಷ್ಟರಲ್ಲಿ ಒಂದೊಂದೇ ಒಂದೊಂದೇ ಏನಾದರೂ ಮಾಡ್ಕೋಬೇಕು. ಹೋದ ವರ್ಷನೂ ನಾನೇನು ಮಾಡಲಿಲ್ಲ, ಅಂಗಡಿಯಿಂದಾನೇ ಎಲ್ಲ ತಗೊಂಡು ಬಂದು ಇಟ್ಟಿದ್ದೆ, ಹುಷಾರಿಲ್ಲ ಅಂತ ಹೇಳ್ಬಿಟ್ಟು. ಈ ಸತಿ ಆದರೂ ಸ್ವಲ್ಪ ಕರ್ಜಿಕಾಯಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಇವಾಗ ಕಡಲೆ ಬೀಜ ಎಲ್ಲ ಹುರ್ಕೊಂಡಿದ್ದೀನಿ. ಇದನ್ನೆಲ್ಲ ಸಿಪ್ಪೆ ತೆಗೆದು ಇದು ತಣ್ಣಗಾದ್ಮೇಲೆ ಪುಡಿ ಮಾಡಿ ಹಾಕೋಬೇಕು. ಒಂದು ಕೊಬ್ಬರಿ ಹಾಕಿದ್ದೀನಿ, ಒಂದು ಕಾಲು ಕೆ ಜಿ ಕಡಲೆ ಪಪ್ಪನ್ನ ಪೌಡ್ರ್ ಮಾಡಿ ಹಾಕೊಂಡಿದ್ದೀನಿ. ಕಡಲೆ ಬೀಜ ಅರ್ಧ ಕೆ ಜಿ ತಗೊಂಡಿದ್ದೀನಿ. ಆಮೇಲೆ ಫ್ಲಿಪ್ಕಾರ್ಟಲ್ಲಿ ಅಕ್ಕಿ ಬುಕ್ ಮಾಡಿದ್ದೆ, ಸೋನಾ ಮಸೂರಿ ರೈಸು. ನೋಡಿ ಎಷ್ಟು ಚೆನ್ನಾಗಿದೆ ಸ್ಟೀಮ್ ರೈಸ್ ಇದು. ಎಲ್ಲ ಹತ್ತು ಕೆ ಹತ್ತು ಕೆ ಜಿ ಬ್ಯಾಗ್ ತರಿಸಿದ್ದೆ. ಇದು ಫ್ಲಿಪ್ಕಾರ್ಟ್ ಅವ್ರದ್ದು ನೋಡಿ, ಈ ಥರ ಈ ಥರದ್ದು ಫ್ಲಿಪ್ಕಾರ್ಟ್ ಅವ್ರದ್ದೇ ಸೋನಾ ಮಸೂರಿ ಸ್ಟೀಮ್ ರೈಸು. ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ, ಅನ್ನ ಉದ್ರುದ್ರಾಗಿ ಎಷ್ಟು ಚೆನ್ನಾಗಾಗುತ್ತೆ. ಅದನ್ನ ಡಬ್ಬಕ್ಕೆ ಹಾಕಿ ಒಂದು ಸ್ವಲ್ಪ ಎಕ್ಸ್ಟ್ರಾ ಆಗಿತ್ತು. ನಮ್ದು ಡಬ್ಬ ಏಳು ಕೆ ಜಿದು, ಅದಕ್ಕೆ ಅದಕ್ಕಾಗಿ ಸ್ವಲ್ಪ ಮಿಕ್ಕಿದ್ನ ಇಲ್ಲಿ ಇಟ್ಟಿದ್ದೀನಿ. ಅನ್ನ ತುಂಬಾ ಚೆನ್ನಾಗಾಗುತ್ತೆ. ನಾನು ಇಲ್ಲಿ ನಮ್ಮ ಮನೆ ಹತ್ರ ಎಲ್ಲ ಅಂಗಡಿನಲ್ಲೂ ಚೆಕ್ ಮಾಡಿದೆ, ಅಕ್ಕಿ ಯಾವ ಅಕ್ಕಿನೂ ಚೆನ್ನಾಗಿರ್ಲಿಲ್ಲ. ಆಮೇಲೆ ಒಂದ್ಸತಿ ಸ್ಯಾಂಪಲ್ಗೆ ಅಂತ ಒಂದ್ ಕೆ ಜಿ ಫ್ಲಿಪ್ಕಾರ್ಟಿಂದ ತರಿಸಿದ್ದೆ. ಅದು ಫ್ಲಿಪ್ಕಾರ್ಟ್ ಅವ್ರದ್ದೇ ಕ್ಲಾಸಿಕ್ ಸೋನಾ ಮಸೂರಿ ಅಂತ. ಅದು ಅನ್ನ ತುಂಬಾ ಚೆನ್ನಾಗಾಯ್ತು, ಅದಕ್ಕೆ ಅದನ್ನೇ ಹತ್ತು ಕೆ ಜಿ ತರಿಸಿದ್ದೀನಿ ಈ ಸತಿ.
ಚೆನ್ನಾಗಾಗುತ್ತೆ. ಇವಾಗ ಅನ್ನ ಮಾಡಿದೀವಿ, ಅದು ಚೆನ್ನಾಗಿ ಉದ್ರುದ್ರಾಗುತ್ತೆ. Steam rice, normal Sona Masuri rice ಸಿಗುತ್ತೆ, ನಾನು ಸ್ಟೀಮ್ ರೈಸ್ ತರಿಸಿದ್ದೀನಿ. ಇವಾಗ ಇನ್ನು ಇದು ಹಿಟ್ಟೇನು ಕಲಸಿಟ್ಟಿಲ್ಲ, ಮೈದಾ ಹಿಟ್ಟೇನು ಕಲಸಿಲ್ಲ ನಾನು. ಫಸ್ಟ್ ಹೂರ್ಣ ಮಾಡಿ ಇಟ್ಬಿಟ್ಟು ಆಮೇಲೆ ಹಿಟ್ಟು ಕಲಿಸ್ತೀನಿ ಅಂತ ಅನ್ಕೊಂಡಿದ್ದೀನಿ. ಒಂದೊಂದೇ ಒಂದೊಂದೇ ಮಾಡಬೇಕು. ಕರ್ಜಿಕಾಯಿ ಆಮೇಲೆ ಒಬ್ಬಟ್ಟು ಮಾತ್ರ ಮಾಡ್ತೀನಿ. ಕರ್ಜಿಕಾಯಿನ ರೆಡಿ ಮಾಡ್ತಾ ಇದ್ದೀನಿ ಒಂದೊಂದೇ. ನಾನು ಒಬ್ಳೆ ಮಾಡ್ಬೇಕಲ್ವಾ, ನಿಧಾನಕ್ಕೆ ಮಾಡ್ಕೋಬೇಕು. ಬನ್ನಿ ಇವಾಗ ಎಲ್ಲ ಬೇಗ ಬೇಗ ಈ ಸಿಪ್ಪೆ ಎಲ್ಲ ಸುಳ್ಕೊಂಡು ಹಂಗೆ ಇವತ್ತು ಸಾಂಬಾರು, ಮುಲ್ಲಂಗಿ ಸಾಂಬಾರು ಮಾಡಿದ್ದೀನಿ. ಆಮೇಲೆ ಇದೇ ಅಕ್ಕಿ ಬಂತಲ್ಲ, ಇದನ್ನೇ ಅನ್ನಕ್ಕೆ ಇಟ್ಟಿದ್ದೀನಿ. ಅನ್ನನೂ ಮುಲ್ಲಂಗಿ ಸಾಂಬಾರು ಇವತ್ತು. ಇವಾಗ ಟೈಮ್ ಬಂದಾಗಲೇ ಎಂಟು ಮುಕ್ಕಾಲಾಯ್ತು. ಊಟಕ್ಕೆ ಅನ್ನನೂ ಮುಲ್ಲಂಗಿ ಸಾಂಬಾರು ಮಾಡಿದ್ದೀನಿ ಇವತ್ತು, ಸಿಂಪಲ್ ಆಗಿ. ಓಕೆ ಫ್ರೆಂಡ್ಸ್, ನಿಮಗೆ ಆಮೇಲೆ ಸಿಗ್ತೀನಿ ಇದೆಲ್ಲ ರೆಡಿ ಆದಮೇಲೆ.
ಕಡಲೆ ಬೀಜನೂ ಇವಾಗ ಸಿಪ್ಪೆ ಎಲ್ಲ ತೆಗೆದು ಅದನ್ನು ಕೂಡ ಪೌಡ್ರ್ ಮಾಡಿ ನಾನಿಲ್ಲಿ ಹಾಕ್ಕೊಂಡು ಇವಾಗ ಎಲ್ಲನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ಏನು ಎಡವಟ್ಟಾಯಿತು ಅಂದರೆ ನಂದು ಎರಡು ಮಿಕ್ಸಿ ಜಾರ್ ಕೂಡ ಹೋಯ್ತು ಫ್ರೆಂಡ್ಸ್. ಚಿಕ್ಕ ಜಾರು, ದೊಡ್ಡ ಜಾರು, ಎರಡು ಜಾರು ಇದನ್ನು ಮಾಡೋವಾಗಲೇ ಎರಡು ಜಾರೂ ಹೋಯ್ತು. ಆ ಬ್ಲೇಡೇ ತಿರುಗ್ತಾ ಇರಲಿಲ್ಲ. ಆಮೇಲೆ ಒಂದು ಜಾರು ಹೊಸದು ಮೇಲೆ ಎತ್ತಿಟ್ಟಿದ್ನಲ್ಲ, ಅದನ್ನು ತಗೊಂಡು ಆಮೇಲೆ ಕಡಲೆ ಬೀಜ ಪೌಡ್ರು ಮಾಡಿ ಎಲ್ಲ ಇವಾಗ ಕೊಬ್ಬರಿ, ಕಡಲೆಪಪ್ಪು, ಕಡಲೆ ಬೀಜ, ಏಲಕ್ಕಿನೂ ಹಾಕ್ಕೊಂಡು ಪುಡಿ ಮಾಡ್ಕೊಂಡಿರೋದು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದೆಲ್ಲ ಮಿಕ್ಸ್ ಮಾಡಾದಮೇಲೆ ನಾನಿವಾಗ ಬೆಲ್ಲದ ಪುಡಿ ಹಾಕ್ಕೋತಾ ಇದ್ದೀನಿ. ನಾನು ಯಾ ಜಾಸ್ತಿ ಬೆಲ್ಲದ ಪುಡಿನೇ ಯೂಸ್ ಮಾಡ್ತೀನಿ, ಆರ್ಗ್ಯಾನಿಕ್ ಬೆಲ್ಲ. ಕರ್ಜಿಕಾಯಿಗೂ ನಾನು ಬೆಲ್ಲನೇ ಹಾಕ್ತಾಯಿದ್ದೀನಿ, ಸಕ್ಕರೆ ನಾನು ಯೂಸ್ ಮಾಡೋದಿಲ್ಲ, ನನಗೆ ಸಕ್ಕರೆ ಇಷ್ಟ ಇಲ್ಲ. ನನಗೆ ಆರ್ಗ್ಯಾನಿಕ್ ಬೆಲ್ಲದ ಪುಡಿನೇ ಇಷ್ಟ. ನಾನು ಜಾಸ್ತಿ ಎಲ್ಲ ಸ್ವೀಟ್ ಏನೇ ನಾನು ಮಾಡಿದ್ರು ಅದನ್ನೇ ಹಾಕ್ತೀನಿ. ಜಾಮೂನ್ ಮಾಡಿದಾಗ ಮಾತ್ರ ಸಕ್ಕರೆ ಯೂಸ್ ಮಾಡ್ತೀನಿ ಅಷ್ಟೇ. ಇದ್ದಂತೆ ನಾನು ಎಲ್ಲದಕ್ಕೂ ಬೆಲ್ಲದ ಪುಡಿನೇ ಹಾಕೋದು. ಅದು ಆರ್ಗ್ಯಾನಿಕ್ ಬೆಲ್ಲ, ಅದು ನಾರ್ಮಲ್ ಬೆಲ್ಲದ ಪುಡಿ ಅಲ್ಲ. ಇವಾಗ ಸ್ವೀಟ್ ಎಷ್ಟು ಬೇಕೋ ಅಷ್ಟು ಬೆಲ್ಲದ ಪುಡಿ ಹಾಕಿ ಮಿಕ್ಸ್ ಮಾಡಿ ಇಟ್ಟೆ. ಮತ್ತು ನಾನು ಮಾಡಲಿಲ್ಲ, ಇದು ನೆಕ್ಸ್ಟ್ ಡೇ ವ್ಲಾಗ್ ಇವಾಗ ಸ್ಟಾರ್ಟ್ ಆಗುತ್ತೆ. ಎಲ್ಲರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಇದು ನೆಕ್ಸ್ಟ್ ಡೇ, ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ನೆಕ್ಸ್ಟ್ ಡೇ ಈ ವಿಡಿಯೋ.
ನಾನು ರೇಷನ್ ಎಲ್ಲ ಹಬ್ಬಕ್ಕೆ ಏನೇನು ಸಾಮಾನು ಬೇಕು ಅಂತ ತಗೊಂಬರೋಕ್ಕೆ ನಾನು ನನ್ನ ಮಗ ಹೋಗಿದ್ವಿ. ಆವಾಗ ನನ್ನ ಮಗನಿಗೆಲ್ಲ ರೇಷನ್ ಕೊಡಿಸ್ಬಿಟ್ಟು ಅವ್ನ ಮನೆಗೆ ಹೋದ. ನನ್ನ ಮಗಳು ಸ್ಕೂಲ್ ಬಿಡ್ತಾರೆ ಅಂತ ಹೇಳ್ಬಿಟ್ಟು ಕರ್ಕೊಂಬರಕ್ಕೆ ಹೋದೆ ನಾನು. ನನ್ನ ಮಗಳು ನಾನು ಬರಬೇಕಾದ್ರೆ ಇಲ್ಲೊಂದು ಅಪಾರ್ಟ್ಮೆಂಟಲ್ಲಿ ಫ್ಲ್ಯಾಗ್ ಹಾರಿಸ್ತಾಯಿದ್ರು. ಸರಿ, ನಾವು ಅಲ್ಲೇ ನಿಂತ್ಕೊಂಡು ಅವರು ಪ್ರೇಯರ್ ಎಲ್ಲ ಮಾಡ್ತಾಯಿದ್ರು, ಅದನ್ನೆಲ್ಲ ನೋಡಿಕೊಂಡು ಸ್ವೀಟ್ ಕೊಟ್ಟರು, ಈಸ್ಕೊಂಡು ಆಮೇಲೆ ಮನೆ ಕಡೆ ಹೋಗ್ತಾ ಇದ್ವಿ. ಚೆನ್ನಾಗಿತ್ತು ಫ್ಲ್ಯಾಗ್ ಹಾರ್ಸೋದನ್ನ. ನಾವು ಇನ್ನೂ ಸ್ಟಾರ್ಟ್ ಮಾಡಿರಲಿಲ್ಲ. ನನ್ನ ಮಗಳನ್ನ ಸ್ಕೂಲಿಂದ ಕರ್ಕೊಂಬರೋವಾಗ ಇನ್ನೂ ಸ್ಟಾರ್ಟೇ ಮಾಡಿರಲಿಲ್ಲ ಅವರು. ಮಾಡೋದಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ಆವಾಗ ನಾನು ನನ್ನ ಮಗಳು ಇಬ್ಬರೂ ಅಲ್ಲೇ ನಿಂತ್ಕೊಂಡು ನೋಡಿಕೊಂಡು ಬಂದ್ವಿ. ಜನಗಣಮನ ಎಲ್ಲ ಹೇಳ್ತಾಯಿದ್ರು. ಸ್ವಲ್ಪ ಹಬ್ಬದ ಸಾಮಾನೆಲ್ಲ ತೆಗೆದು ನನ್ನ ಮಗನ ಕೈಲಿ ಕೊಟ್ಟು ಕಳಿಸ್ದೆ, ಅವನ ಮನೆಗೆ ಹೋದ. ಆಮೇಲೆ ನಾನು ನನ್ನ ಮಗಳು ಇದೆಲ್ಲ ಮುಗಿಸ್ಕೊಂಡು ಆಮೇಲೆ ಮನೆಗೆ ಹೋದ್ವಿ ನಾವೂ ಕೂಡ. ಆಮೇಲೆ ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ನಾನು ಬಾಳೆ ಎಲೆ ಕೈಯಲ್ಲೇ ಇಟ್ಕೊಂಡಿದ್ದೆ, ಬ್ಯಾಗಲ್ಲಿ ಇಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಬಾಳೆ ಕಂದು ತಗೊಂಡಿರಲಿಲ್ಲ. ಸರಿ, ಅದು ಕೂಡ ಹೋಗುವಾಗ ಹಾಗೆ ತಗೊಂಡು ಮನೆಗೆ ಹೋದ್ವಿ ಇಬ್ಬರೂ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇಲ್ಲಿ ಕೂಡ ಸ್ಕೂಲ್ ಮಕ್ಕಳು ಬಾವುಟ ಎಲ್ಲ ಹಿಡ್ಕೊಂಡು ಹೋಗ್ತಾಯಿದ್ರು. Okay friends, bye, take care. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.